ನಮಸ್ಕಾರ ವೀಕ್ಷಕರೇ, ಡಿ ಡಿ ನೈನ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿಯ ಕೆಟ್ಟಿಕೆರೆ ಎಡಭಾಗದಲ್ಲಿರುವ ಶ್ರೀ ಗಿರಿಮಲ್ಲೇಶ್ವರ ಮಹಾರಾಜರ ಮಠದಲ್ಲಿ ಇಂದು ಸದ್ಗುರು ಶ್ರೀ ಸಮರ್ಥ ಸಂಗಮೇಶ್ವರ ತೊಂಬತ್ಮೂರನೇ ಪುಣ್ಯ ಸ್ಮರಣೋತ್ಸವ ಆಧ್ಯಾತ್ಮ ಸಪ್ತಾಹ ಕಾರ್ಯಕ್ರಮ ಕುರಿತು ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಗಿರಿಮಲ್ಲಪ್ಪ ಮಹಾರಾಜರು, ಪ್ರದೀಪ್ ಮೆಟಗುಡ್, ಗುರುಸಿದ್ದಪ್ಪ ಮಹಾರಾಜರು, ಜಮಖಂಡಿ ಮಠ ಶಿವ ಶಿರಸಂಗಿ ಪತ್ರಿಕಾಗೋಷ್ಠಿ ನಡೆಸಿದರು.
ಪ್ರಭುಜಿ ಮಹಾರಾಜರ ದಿವ್ಯ ಸಾನ್ನಿಧ್ಯದ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂತಹ ಸರ್ವ ಪತ್ರಿಕಾ ಬಂಧುಗಳು ಹಾಗೂ ದೃಶ್ಯ ಮಾಧ್ಯಮ ಬಂಧುಗಳಿಗೆ ಇಂಚಗೇರಿ ಆಧ್ಯಾತ್ಮ ಸಂಪ್ರದಾಯದ ಸದ್ಗುರುಗಳ ವತಿಯಿಂದ ಹಾಗೂ ಸರ್ವ ಗುರುಬಂಧುಗಳ ವತಿಯಿಂದ ತುಂಬು ಹೃದಯದ ಹಾರ್ದಿಕ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಶ್ರೀ ಕ್ಷೇತ್ರ ಹಿಪ್ಪರಿಗಿಯಲ್ಲಿ ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯದ ಸದ್ಗುರು ಪರಂಪರೆಯ ಶ್ರೀ ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರ ಪರಮ ಶಿಷ್ಯರಾದ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಹಿಪ್ಪರಿಗೆಯಲ್ಲಿ ದೇಹ ತ್ಯಜಿಸಿ ಅವರ ಸಮಾಧಿಯನ್ನ ಹಿರಿವಳೆ ದಂಡಿ ಮ್ಯಾಲ ಹಿಪ್ಪರಿಗೆಯ ಕೃಷ್ಣಾ ನದಿ ದಂಡಿಯ ತಟದಲ್ಲಿ ಮಾಡಲಾಗಿತ್ತು. ಹತ್ತೊಂಬತ್ತು ನೂರ ಮೂವತ್ತೊಂದನೇ ಇಸ್ವಿಯಿಂದ ಇಲ್ಲಿಯವರೆಗೆ ಅವರ ಪುಣ್ಯ ಸ್ಮರಣೋತ್ಸವವನ್ನು ಆಚರಿಸುತ್ತಾ ಬಂದಿದ್ದಾರೆ. ಈ ವರ್ಷ ತೊಂಬತ್ಮೂರನೆಯ ಪುಣ್ಯತಿಥಿ ಸಪ್ತಾಹವು ದಿನಾಂಕ ಹತ್ತೊಂಬತ್ತರಂದು ಪ್ರಾರಂಭವಾಗಿ ಇಪ್ಪತ್ತೊಂದರಂದು ಮುಕ್ತಾಯಗೊಳ್ಳಲಿದೆ. ಈ ಒಂದು ಪುಣ್ಯ ಸ್ಮರಣೋತ್ಸವದ ಕಾರ್ಯಕ್ರಮಗಳನ್ನ ಇವತ್ತ ನಾವೆಲ್ಲ ಆಯೋಜಿಸಲಾಗಿದ್ದು, ಆ ಆಯೋಜನೆಯಂತೆ ಈ ಒಂದು ಹಿಪ್ಪರಗಿ ಕ್ಷೇತ್ರಕ್ಕೆ ಅನೇಕ ಕಡೆಗಳಿಂದ ದಿಂಡಿ ಪಲ್ಲಕ್ಕಿಗಳು ಆಗಮಿಸುತ್ತವೆ. ದಾನವಾಡ, ಬೆಂಡವಾಡ, ಅಥಣಿ, ರಡ್ಡೇರಟ್ಟಿ, ಸೂರ್ಪಾಲಿ, ಹುಬ್ಬಳ್ಳಿ ಹೀಗೆ ಅನೇಕ ಕಡೆಗಳಿಂದ ದಿಂಡಿ ಪಲ್ಲಕ್ಕಿ ಪಾದಯಾತ್ರೆಯನ್ನು ತೆಗೆದುಕೊಂಡು ಭಕ್ತಾದಿಗಳು ಆಗಮಿಸುತ್ತಾರೆ. ಅವರನ್ನೆಲ್ಲ ಬರಮಾಡಿಕೊಂಡು ಇಡೀ ಊರಲ್ಲಿ ಉತ್ಸವದ ಕಾರ್ಯಕ್ರಮ ನೆರವೇರ್ತಾ ಇದೆ. ಅದು ಹನ್ನೊಂದು ಗಂಟೆಗೆ ಮುಕ್ತಾಯವಾದ ನಂತರ ಸರಿಯಾಗಿ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ದೇವಾಲಯದಲ್ಲಿ ಸಂಗಮೇಶ್ವರ ಮಹಾರಾಜರ ಗದ್ಗೆಯ ಪೂಜೆ, ಅದನ ಅದರ ಮೇಲೆ ಆರತಿ, ತದನಂತರ ದಾಸಬೋಧ ಪೂಜೆ, ವೀಣಾ ಪೂಜೆ, ಹೀಗೆ ಸಂಪ್ರದಾಯದ ನಿಯಮದಂತೆ ಕಾರ್ಯಕ್ರಮಗಳು ಪ್ರಾರಂಭಗೊಂಡು ದಾಸಬೋಧ ಪ್ರವಚನವನ್ನ ಆವಾಗ ಬಂದಂತ ಸಂಪ್ರದಾಯದ ಗುರುಗಳ ಕಡೆಯಿಂದ ಪ್ರವಚನ ಕಾರ್ಯಕ್ರಮವು ನೆರವೇರುತ್ತದೆ. ಈ ಮುಂಜಾನೆ ಹನ್ನೊಂದು ಗ ಹನ್ನೊಂದರಿಂದ ಎರಡು ಗಂಟೆವರೆಗೆ ಕಾರ್ಯಕ್ರಮ ಜರುಗಿ ಆಮೇಲೆ ಎಲ್ಲರಿಗೂ ಮಹಾಪ್ರಸಾದ. ಮತ್ತೆ ಸಾಯಂಕಾಲ ಮೂರು ಗಂಟೆಯಿಂದ ಐದು ಗಂಟೆವರೆಗೆ ಅನುಭವ ಪದ, ಭಜನಾ ಪದಗಳನ್ನು ಹಾಡುತ್ತಾರೆ. ಐದು ಗಂಟೆಯಿಂದ ಎಂಟು ಗಂಟೆವರೆಗೆ ದಾಸಬೋಧದ ಮೇಲೆ ಪುರಾಣ ಪ್ರವಚನಗಳು ನೆರವೇರ್ತಾ ಇವೆ. ಆಮೇಲೆ ರಾತ್ರಿ ಜಾಗರಣೆ ನಿಮಿತ್ತವಾಗಿ ರಾತ್ರಿ ಬಾರಾಭಂಗ, ದಾಸಬೋಧ ಮೇಲೆ ಪ್ರವಚನ ಹಾಗೂ ಇನ್ನಿತರ ಕೆಲವು ಡೊಳ್ಳಿನ ಪದಗಳು, ಆ ಸರ್ವೋದಯ ಗೀಗಿ ಪದಗಳು, ಅನುಭವ ಪದಗಳು, ಹೀಗೆ ರಾತ್ರಿ ಬೆಳಗಾನುವರೆಗೆ ಜಾಗರಣೆ ನಡೆದು ಮುಂಜಾನೆ ನಸಿಕಿನೊಳಗ ನಾಲ್ಕು ಗಂಟೆಗೆ ಕಾಕಡಾರತಿಯೊಂದಿಗೆ ಆ ರಾತ್ರಿಯ ಜಾಗರಣೆ ಕಾರ್ಯಕ್ರಮ ಮುಕ್ತಾಯಗೊಳ್ತಾ ಇದೆ. ಮತ್ತೆ ಸಪ್ತಾಹದ ಕಾರ್ಯಕ್ರಮ ಒಂಬತ್ತು ಗಂಟೆಯಿಂದ ಪ್ರಾರಂಭಗೊಂಡು ದಾಸಬೋಧ, ಗದ್ದಿಗೆ, ವೀಣಾ ಪೂಜೆ ಹಾಗೂ ಎಲ್ಲ ತರದ ಆರತಿಗಳೊಂದಿಗೆ ಸರಿಯಾಗಿ ಹನ್ನೊಂದು ಗಂಟೆಗೆ ಮತ್ತೆ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಹನ್ನೊಂದು ಗಂಟೆಗೆ ದಾಸೋಹದ ಮೇಲೆ, ದಾಸೋಹದ ಅಧ್ಯಾತ್ಮ ತತ್ವದ ಮೇಲೆ ಬಂದಂತಹ ಶ್ರೀಗಳಿಂದ, ಮಹಾ ಮಹಾರಾಜರಿಂದ, ರಾಜಕೀಯ ಗಣ್ಯರಿಂದ ಪ್ರವಚನ ಕಾರ್ಯಕ್ರಮ ಆ ರೀತಿ ನಡೀತಾ ಇದೆ. ಎರಡು ಗಂಟೆಗೆ ಅದು ಮುಕ್ತಾಯಗೊಳ್ತಾ ಇದೆ.